ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pahalgam ನಲ್ಲಿ ಖುಷಿಯಿಂದ ವಿಹರಿಸ್ತಿದ್ದಂತಹ ನಮ್ಮ ಇಪ್ಪತ್ತಾರು ಅಮಾಯಕ ಜನರನ್ನ ಕೊಂದಂತಹ ಪಾಪಿ ಉಗ್ರರು ಕೊನೆಗೂ ಪತ್ತೆಯಾಗೇ ಬಿಟ್ರ. ಹಾಗಾದ್ರೆ ಆ ಆರು ಜನರನ್ನ ಹೊಡೆದುರುಳಿಸ್ಬಿಡುತ್ತಾ ಸೇನೆ? ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಮಹತ್ವದ ಮಾಹಿತಿಯನ್ನ ಹೊರಗೆ ಹಾಕಿದೆ. ಏನ್ ಹಾಗಾದ್ರೆ ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ? ಮತ್ತೊಂದ್ ಕಡೆ Pakistan ಕ್ಕೆ ಸೈನಿಕರ ಕೊರತೆಯಾಗಿ ಏನ್ ಮಾಡ್ತಾ ಇದೆ ಗೊತ್ತಾ? ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಈ ಕಟುಕರು Pahalgam ನ ಪಾಪಿಗಳಿದ್ದಾರಲ್ಲ, Pahalgam ನಲ್ಲಿ ಯಾರು ಊಹೆ ಮಾಡದಂಥ ಒಂದು ದಾಳಿ ನಡೆಯುತ್ತೆ ಅವತ್ತು. ಆ ಕಡೆಯಿಂದ ಈ ಕಡೆಯಿಂದ ರೈಟು ಲೆಫ್ಟು ಇಬ್ಬಿಬ್ರು ಬಂದು ಹೊಡೆದು ಹಾಕ್ಬಿಡ್ತಾರೆ. ಒಟ್ಟು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದವ್ರು ಆರು ಜನ. ಅವ್ರು ಹಿಂದಿದ್ದವ್ರು ಯಾರು ಅನ್ನೋದೆಲ್ಲ ಗೊತ್ತಾಗಿದೆ. ಲಷ್ಕರ್ ಎ ತೊಯ್ಬಾದ ಆ ಆಫೀಸಲ್ಲೇ ಎಲ್ಲಿ ನಡೀತು ಮೀಟಿಂಗು ಅನ್ನೋದ್ರ ತನಕ ಎನ್ ಐ ಎ ಈಗ ಇನ್ಫಾರ್ಮೇಶನ್ ಕಲೆ ಹಾಕಿದೆ. Pahalgam ದಾಳಿಯ ಪ್ಲಾನ್ I S I Pakistan ದ ಆರ್ಮಿ ಸೇರ್ಕೊಂಡು ಲಷ್ಕರ್ ಜೊತೆ ಯಾವ ರೀತಿ ಬಹಳ ಪ್ರೀ ಪ್ಲಾನ್ಡ್ ಆಗಿ ನಡೆದಿದೆ ಅನ್ನುವಂಥ ಎಲ್ಲಾ ಸ್ಫೋಟಕ ಮಾಹಿತಿಯನ್ನ ಜಗತ್ತಿನ ಮುಂದಿಟ್ಟು ಬಿಗ್ ಆಕ್ಷನ್ಗೆ ಮುಂದಾಗ್ತಿದೆ ಭಾರತ, ಅದರಲ್ಲಿ ಡೌಟ್ ಇಲ್ಲ. ಈಗ ಆರು ಜನ ನಮ್ಮವರನ್ನ ಕೊಂದ ಅವರ ಮನೆಯವರು ಇನ್ನೂ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ಅವ್ರ ಕಣ್ಣೀರು ಆರೋ ಮೊದಲೇ ಹೊಡೆದು ಹಾಕಬೇಕು. ಆದ್ರೆ ದಟ್ಟಾರಣ್ಯದಲ್ಲಿ ಎಸ್ಕೇಪ್ ಆದ್ರು. ಮೂರ್ ನಾಲ್ಕು ಕಡೆ ಸುಳಿವು ಸಿಕ್ತು ಈ ಪಾಪಿಗಳದ್ದು. ಅಂದ್ರೆ ಅಲ್ಲಿಂದ ಅವರು ಪರಾರಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಸುಳಿವು ಸಿಕ್ತು. ಚೀನಾದ ಅತ್ಯಂತ ಸುಧಾರಿತ ಕಮ್ಯುನಿಕೇಶನ್ ಡಿವೈಸ್, ಟ್ರ್ಯಾಕ್ ಮಾಡೋದಿಕ್ಕಾಗದಂತಹ ಡಿವೈಸ್ ಅನ್ನ ಅವರು ಬಳಸಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಯ್ತು ಬೇರೆ ಬೇರೆ ಮೂಲಗಳಿಂದ. ಈಗ ಅವರು ಎಲ್ಲಿ ಪತ್ತೆಯಾಗಿದ್ದಾರೆ ನೋಡಿ. ಚೆನ್ನೈಗೆ ಚೆನ್ನೈಯಿಂದ ಕೊಲಂಬೋಗೆ ಅಂದ್ರೆ ಶ್ರೀಲಂಕಾಗೆ ವಿಮಾನದಲ್ಲಿ ಪ್ರಯಾಣಿಸಿದ್ರ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕೊಲಂಬೋದಲ್ಲಿ ಒಂದು ವಿಮಾನ ಲ್ಯಾಂಡ್ ಆಯಿತು. ಕೊಲಂಬೋದ ಬಂಡಾರ್ ನಾಯಕ ಏರ್ಪೋರ್ಟ್ನಲ್ಲಿ ಬಂಡಾರ್ ನಾಯಕ ಏರ್ಪೋರ್ಟ್ನಲ್ಲಿ ಆರು ಉಗ್ರರಿಗಾಗಿ ತೀವ್ರ ಶೋಧವನ್ನು ನಡೆಸಲಾಗಿದೆ ಇಂಟೆಲಿಜೆನ್ಸ್ ರಿಪೋರ್ಟ್ ಮೇರೆಗೆ. ಅಂದ್ರೆ ಅವರು ಬೇರೆ ದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ ಇವತ್ತೋ ನಿನ್ನೆನೋ ಅನ್ನುವಂಥ ಒಂದು ಡೀಟೇಲ್ಸ್ ಬರುತ್ತೆ ಇಂಟೆಲಿಜೆನ್ಸ್ಗೆ. ಸೊ ಅವರು ವೇಷ ಮರೆಸ್ಕೊಂಡಿರಬಹುದು. ಯಾವ ರೂಪದಲ್ಲಿ ಈಗ ನಾವು ಸ್ಕೆಚ್ಚು ಫೋಟೋಸ್ ನೋಡ್ತಿದ್ದೀವಲ್ಲ ಆ ರೂಪದಲ್ಲಂತೂ ಖಂಡಿತ ಇರಲ್ಲ ಅವರು. ಬಹಳ ಬದಲಾದ ವೇಷಭೂಷಣವನ್ನ ತೊಟ್ಟಿರ್ತಾರೆ. ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಎಲ್ಲಿಗೆ ಎಸ್ಕೇಪ್ ಆಗಿದ್ದಾರೆ, ಯಾವ್ದಾವ್ದೋ ರಾಷ್ಟ್ರಕ್ಕೆ ಹೋಗೋಕ್ಕಾಗಲ್ಲ ಅವರು. ನಾರ್ಮಲ್ ಆಗಿ ಡೈರೆಕ್ಟ್ ಆಗಿ ವಿಮಾನ ಪ್ರಯಾಣ ಮಾಡುವಂತಹ ದೇಶಗಳು ಅವಕಾಶ ಎಲ್ಲೆಲ್ಲಿರುತ್ತೋ ಮತ್ತು ಹತ್ತಿರದ ದೇಶ ನೋಡ್ತಾರೆ. ಸೊ ಶ್ರೀಲಂಕಾಗೆ ಹೋಗಿ ಇಳಿದಿದ್ದಾರೆ ಅನ್ನೋದೊಂದು ಕಡೆ ಮಾಹಿತಿ ಇಂಟೆಲಿಜೆನ್ಸ್ಗೆ ಬರುತ್ತೆ. ಅದರ ಆಧಾರದಲ್ಲಿ ತೀವ್ರ ಶೋಧವನ್ನು ನಡೆಸಿರೋದು, ಆ ಏರ್ಪೋರ್ಟ್ ಅಲ್ಲಿ ಶೋಧ ನಡೆಸಿದ್ದಾರೆ. ಕೊಲಂಬೋದಲ್ಲಿಯೇ ಎಲ್ಲೋ ತಲೆಮರೆಸ್ಕೊಂಡಿದ್ದಾರೆ ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಚೆನ್ನೈನಿಂದ ವಿಮಾನದಲ್ಲಿ ಕೊಲಂಬೋ ತಲುಪಿದ್ದಾರಾ ನೋಡಿ. ಕಾಶ್ಮೀರ ಎಲ್ಲಿ, ಚೆನ್ನೈಯಲ್ಲಿ, ದಿಕ್ಕು ತಪ್ಪಿಸುವಂಥ ಪ್ಲಾನ್ ಅದು. ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎಲ್ಲೂ ಇರದೆ ಚೆನ್ನೈಗೆ ತಲುಪಿದ್ದು ಹೇಗೆ ಅವರು, ಮತ್ತು ಚೆನ್ನೈನಿಂದ ಕೊಲಂಬೋಗೆ ಪ್ರಯಾಣ ಮಾಡಿದ್ದು ಹೇಗೆ? ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತ ಸುಳಿವನ್ನು ಕೊಡ್ತಿದೆಯಂತೆ. ಭಾರತ ಸರ್ಕಾರ ಇನ್ನೂ ಇದ್ರ ಬಗ್ಗೆ ಅಧಿಕೃತ ಮಾಹಿತಿ ಶೇರ್ ಮಾಡಿಲ್ಲ. ಆದ್ರೆ ಶ್ರೀಲಂಕಾ ಮೀಡಿಯಾ ಹೌಸ್ಗಳು ಈ ರಿಪೋರ್ಟ್ ಅನ್ನ ಅಲ್ಲಿ ನಡೀತಿರೋ ಡೆವಲಪ್ಮೆಂಟ್ ಬಗ್ಗೆ ಹೊರಗಿಟ್ಟಿದ್ದು, ಈಗ ಭಾರತದ ಎಲ್ಲ ಮೀಡಿಯಾ ರಿಪೋರ್ಟ್ಸ್ ಹೊರಗಡೆ ಬರ್ತಾ ಇದೆ. ಬಹಳ ಬಿಗ್ ಆಪರೇಷನ್ ನಡೆಯುತ್ತಾ ಹಾಗಾದ್ರೆ? ಈ ಉಗ್ರರೇನಾದ್ರೂ ಸಣ್ಣ ಸುಳಿವು ಸಿಕ್ಕಿದ್ರು ಕೂಡ ಕಣ್ಣಿಗೆ ಕಾಣ್ತಾ ಇದ್ದ ಹಾಗೆ ಹೊಡೆದು ಬಿಸಾಕತ್ತೆ ನಮ್ಮ ಸೇನೆ. ಯಾಕಂದ್ರೆ ಇವರ ಪೂರ್ವ ಪರ ಕೇಳುವಂಥ ವಿಚಾರ ಏನು ಬೇಕಿಲ್ಲ, ಎಲ್ಲ ಪಕ್ಕಾ ಇನ್ಫಾರ್ಮೇಶನ್ ಅನ್ನ ಎನ್ ಐ ಎ ಕಲೆ ಹಾಕಿದೆ. ಇನ್ನು ದಾಳಿ ಮಾಡೋದಷ್ಟೇ ಬಾಕಿ ಇರೋದು, Pakistan ವನ್ನು ಮಟ್ಟ ಹಾಕಬೇಕು. ಆದ್ರೆ ಮೊದಲ ಪ್ರತೀಕಾರ ಅಂತ ಇರುತ್ತಲ್ಲ, ರಕ್ತ ಕುದೀತಾ ಇದೆ. ಇಡೀ ದೇಶ ನಿವಾಸಿಗಳ ಕೋಟ್ಯಾಂತರ ಜನರ ರಕ್ತ ಕುದಿಯುವಂತೆ ಮಾಡಿದಂತಹ ಈ ಆರು ಜನ Pahalgam ಕಟುಕರನ್ನ ಕತ್ತರಿಸಿ ಹಾಕೋ ತನಕ ನೆಮ್ಮದಿ ಇಲ್ಲ. ಪಾಪ ನಮ್ಮವರು ಯಾರು ಪ್ರಾಣ ಬಿಟ್ಟಿದ್ದಾರಲ್ಲ ಅವ್ರ ಕುಟುಂಬಸ್ಥರು ಎಷ್ಟು ಊಟನಾರು ಮಾಡ ಎಷ್ಟು ದಿನ ಆಯ್ತೋ ಗೊತ್ತಿಲ್ಲ, ಅಷ್ಟು ನೋವಿನಲ್ಲಿದ್ದಾರೆ ಅವರು, ಕಣ್ಣೀರು ಹಾಕ್ತಾ ಇದ್ದಾರೆ. ಈ ಕ್ಷಣಕ್ಕೂ ಅವ್ರ ಮಕ್ಕಳ ಅನಾಥರಾಗಿದ್ದಾರೆ. ಈ ಉಗ್ರರ ತಲೆ ತೆಗಿಲೇಬೇಕಲ್ವಾ ನಾವು ನಿಟ್ಟುಸಿರು ಬಿಡ್ಬೇಕಂದ್ರೆ. ಈಗ ಶ್ರೀಲಂಕಾದಲ್ಲಿ ಕೊಲಂಬೋದಲ್ಲಿ ಅವರು ಅಡಗಿರುವಂಥ ಶಂಕೆಯ ಮೇರೆಗೆ ತೀವ್ರ ಕಾರ್ಯಾಚರಣೆ ನಡೀತಾ ಇದೆ. So any time good news ಬರಬಹುದು. ಈ ಬ್ಯಾಡ್ ನ್ಯೂಸ್ನ ನಡುವೆಯೂ ಒಂದು ಗುಡ್ ನ್ಯೂಸ್ ಬರಬಹುದು. ಉಗ್ರರು ಫಿನಿಶ್ ಅನ್ನುವಂಥ ನ್ಯೂಸ್ಗೆ ಇಡೀ ಭಾರತ ಕಾಯ್ತಾ ಇದೆ. ಇದು ಈ ಕ್ಷಣದ ಬಿಗ್ ಡೆವಲಪ್ಮೆಂಟ್. ಮತ್ತೊಂದು ಕಡೆ ನೋಡಿ, ನಾವು ರೆಡಿ ನಾವು ರೆಡಿ ಅಂತಿರೋ Pakistan ಸೈನಿಕರ ಕೊರತೆಯಿಂದ ಕಂಗಾಲಾಗಿ ಹೋಗಿ ಸ್ಥಳೀಯರು ಸಾಮಾನ್ಯ ಜನರಿಗೆ ಟ್ರೈನಿಂಗ್ ಕ್ಯಾಂಪ್ ಶುರು ಮಾಡಿದೆ. ಅವರಿಗೆ ಬಂದೂಕು ಕೊಟ್ಟು ಹೇಗೆ ಹೊಡಿಬೇಕು, ಎಲ್ಲಿ ಹೊಡಿಬೇಕು, ಹೆಂಗೆ ನೀವು ರೆಡಿ ಆಗಬೇಕು ಅಂತ ನಾಗರಿಕರ ಕೈಗೆ ಬ ಬಂದೂಕು ಕೊಟ್ಟಿದೆ. ಈಗ ಇಸ್ರೇಲಲ್ಲೆಲ್ಲ ಪರಿಸ್ಥಿತಿ ಕೈ ಮೀರಿ ಅಂಥ ದೊಡ್ಡ ಯುದ್ಧ ನಡೀತಾ ಇದೆಯಾ ಈಗ. ಈಗ ಯುದ್ಧ ಶುರುವಾಗಕ್ಕಿಂತ ಮುಂಚೆನೇ Pakistan ಕ್ಕೆ ಸೈನಿಕರ ಕೊರತೆ ನೋಡಿದ್ವಿ ಮೊನ್ನೆ. ಹತ್ತತ್ತು ಸಾವಿರ ಸೈನಿಕರು ರಿಸೈನ್ ಮಾಡಿ ಹೋದ್ರೆ ಭಾರತ ಹೊಡೆಯತ್ತೆ ಈಗ, ಬಲೂಚಿಸ್ತಾನ ಹೊಡಿತಾ ಇದೆ ಈಗ. ಕಂಗಾಲಾಗಿರುವಂಥ ಸೈನಿಕರು, ಅವ್ರಿಗೆ ಮೊದಲೇ ಅರ್ಧ ಹೊಟ್ಟೆ, ಎಷ್ಟು ಅವ್ರಿಗೆ ಏನು ಸಿಗತ್ತೋ ಸಿಗಲ್ವೋ, ಸ್ಯಾಲ್ರಿನಾದ್ರೂ ಕರೆಕ್ಟ್ ಬರುತ್ತೋ ಅಂಥ ಪರಿಸ್ಥಿತಿಯಲ್ಲಿರೋ ಸೈನಿಕರು ಯಾಕೆ ಜೀವ ಕೊಡ್ತಾರೆ? ಈಗ ಯುದ್ಧ ಆದ್ರೆ ಏನಾಗುತ್ತೆ ಅನ್ನೋದು ಎಲ್ರಿಗೂ ಜಗತ್ತಿಗೆ ಗೊತ್ತಿರೋ ಸತ್ಯ. ಹಾಗಾಗಿ ರಾಜೀನಾಮೆ ಕೊಟ್ಟು ಓಡ್ತಾ ಇದ್ದಾರೆ ಅಲ್ಲಿನ ಸೈನಿಕರು. ಆ ಆರ್ಮಿ ನಂಬ್ಕೊಂಡು ಏನ್ ಮಾಡೋಕ್ಕಾಗತ್ತೆ? ಈಗ ಅನಿವಾರ್ಯ, ಬೇಗ ಬೇರೆ ದಾರಿನೇ ಇಲ್ಲದೆ ಸ್ಥಳೀಯರಿಗೆ ಪಿ ಒ ಕೆ ಭಾಗದಲ್ಲಿ ಸುತ್ತಮುತ್ತಲಿನ ಸುಮಾರು ಕಡೆಗಳಲ್ಲೆಲ್ಲ ಜನರಿಗೆ ಬಂದು ಕೊಟ್ಟು ಟ್ರೈನಿಂಗ್ ಮಾಡ್ತಿದ್ದಾರೆ. ಹೆಂಗೂ ಅವ್ರಿಗೆ ಮತ್ತೊಬ್ಬರ ಪ್ರಾಣದ ಬೆಲೆ ಗೊತ್ತಿಲ್ಲ. ಒಂದು ಮಾಹಿತಿ ಪ್ರಕಾರ Pakistan ದ ಜನರನ್ನ ಒತ್ತೆಯಾಳ ರೀತಿಯಲ್ಲಿ ಅವರನ್ನೇ ಅಡ್ಡ ಇಟ್ಕೊಂಡು ಎದುರಿಸ್ಬೇಕು ಭಾರತ ದಾಳಿ ಮಾಡಿದ್ರೆ ಅವ್ರನ್ನ ಮುಂದೆ ನಿಲ್ಲಿಸೋದು, ಆ ರೀತಿಯ ಪ್ಲ್ಯಾನೂ ಆಗ್ತಿದೆ ಅನ್ನೋದು ಒಂದು ಸುದ್ದಿ ಇದೆ. ಅದರ ನಡುವೆ ಒಂದು ಕಡೆ ಟ್ರೈನಿಂಗ್ ಕೂಡ ನಡೀತಾ ಇದೆ. ಈಗ ಭಾರತ ಏನು ಮಾಡುತ್ತೆ ಅನ್ನೋದನ್ನ ಊಹೆ ಮಾಡ್ಕೊಳ್ಳೋಕ್ಕಾಗದೆ ಹೇಗಾದ್ರೂ ಯುದ್ಧ ನಿಂತ್ರೆ ಸಾಕು ಅಂತ ಕಂಗಾಲಾಗಿರೋ ಪಾಕ್ಗೆ ಭಾರತ ಕೊಟ್ಟಿರೋ ಏಟುಗಳು ಒಂದೆರಡಲ್ಲ. ಆರ್ಥಿಕತೆ ಅಂತ ಯೋಚನೆ ಮಾಡೋಕ್ಕೂ ಆಗಲ್ಲ, ಅಂಥ ಹೊಡೆತ ಬಿದ್ದಿದೆ. ವ್ಯಾಪಾರ ವಹಿವಾಟು ಬಂದು, ವಿಶ್ವ ಬ್ಯಾಂಕು I M F ಇಂದ ಬರ್ತಿರುವಂಥ ಫಂಡ್ ಬಂದ್ ಆಗೋದು ಗ್ಯಾರಂಟಿ. ಅಂಥ ಸ್ಟೆಪ್ಪು, ಅಂಥ ಸಾಕ್ಷಿಯ ಮೂಲಕ ಹೊಡಿತಾ ಇದೆ ಭಾರತ. ಈಗ ವಾಟರ್ ವಿಚಾರದಲ್ಲಿ ನೋಡಿ, ಅಲ್ಲಿನ ಮಿನಿಸ್ಟರ್ಸ್ ಏನು ಹೇಳ್ತಿದ್ದಾರೆ, ಭಾರತ ನೀರು ನಿಲ್ಸೋಕೆ ಹೊರಟಿದೆ, ಅದು ಯಾವ ಸ್ಟ್ರಕ್ಚರ್ ಮೂಲಕ ನೀರು ನಿಲ್ಲಿಸ್ತಾರೋ ಅದನ್ನೇ ನಾವು ಓಡಿಸ್ ಮಾಡ್ತೀವಿ, ಅದ್ರ ಮೇಲೆ ಬಾಂಬ್ ಹಾಕ್ತೀವಿ ಅಂತ ಭಾರತವನ್ನ ಥ್ರೆಟನ್ ಮಾಡ್ತಿದೆ Pakistan. ಆದರೆ ಭಾರತ ಏನು ಮಾಡ್ತಿದೆ ಅನ್ನೋ ಸಣ್ಣ ಸುಳಿವೂ ಇಲ್ಲದೆ ಆ ಭಯದಲ್ಲಿಯೇ ಬೆಂದು ಹೋಗ್ತಾ ಇದೆ. ಈಗ ಮುಂದಿನ ನಡೆ ಏನು ಅಂತ ಗೊತ್ತಾಗದೆ Pakistan ಬೆದರಿರೋದು. ಸದ್ಯ ಭಾರತದ ಸೇನೆ ಹೈ ಅಲರ್ಟ್ ಆಗಿದೆ. ಎಲ್ಲ ಬಗೆಯ ತಾಲೀಮನ್ನ ಮುಗಿಸಿ ನಾವು ರೆಡಿ ಅನ್ನುವಂಥ ಟ್ವೀಟ್ ಮೂಲಕ ಎಕ್ಸಲ್ಲಿ ವಾಯುಸೇನೆ, ನೌಕಾಸೇನೆ ಕೊಡ್ತಿರುವಂಥ ಮೆಸೇಜ್ಗೇನೆ ಬೆವರಿಳಿತಾ ಇದೆ Pakistan ಕ್ಕೆ. ಕಾದ್ ನೋಡೋಣ, ರಾಜತಾಂತ್ರಿಕವಾಗಿ ಎಲ್ಲ ರೀತಿಯಲ್ಲಿ ಕಟ್ಟು ಹಾಕಿದ ಮೇಲೆ ಭಾರತ ಹೊಡೆಯೋದು ಗ್ಯಾರಂಟಿ. ಯಾಕಂದ್ರೆ ಒಮ್ಮೆ ಯುದ್ಧ ಆಗಿಬಿಟ್ರೆ ಭಾರತ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು Pakistan ಮಾಡಬಹುದು, ನಾವು ವಿಕ್ಟಿಮು ನಾವು ವಿಕ್ಟಿಮು ಅಂತ. ಸೊ ಅಲ್ಲಿ ತನಕ ಎಲ್ಲ ರಾಷ್ಟ್ರಗಳನ್ನ ನಾವು ಈಗ ವಿಕ್ಟಿಮ್ ಆಗಿದ್ದೀವಿ, ನಮ್ಮ ಮೇಲೆ ಅಟ್ಯಾಕ್ ಆಗಿದೆ, ನಮ್ಮ ಮೇಲೆ ಉಗ್ರ ಕೃತ್ಯ ಈ ರೀತಿ ಹಾನಿ ಮಾಡಿದೆ ಅನ್ನುವಂಥ ಪರಿಸ್ಥಿತಿಯ ಲಾಭವನ್ನು ಪಡ್ಕೊಳ್ಬೇಕಲ್ಲ. ಪರಿಸ್ಥಿತಿಯ ಲಾಭವನ್ನು ಪಡ್ಕೊಂಡು ವಿಶ್ವದ ವಿಶ್ವಾಸವನ್ನ ಗಳಿಸಿ ನಾವು Pakistan ವನ್ನು ಎಲ್ಲಾ ರೀತಿಯಲ್ಲಿ ಹೊಡೆದು ಹಾಕಬೇಕು. ಆಮೇಲೆ ನಾವು ಹೊಡಿಬೇಕು. ನಾವು ಹೊಡೆದ ಆಮೇಲೆ ಈ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ದಾರಿಗಳನ್ನ ಬಂದ್ ಮಾಡ್ತಿರೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.